ಏ ಗೌಡ್ರೆ, ಈ ಚೋಳೂರು ಹೊಸಕೆರೆಗೆ ಹೋಗೋ ರೋಡ್ ಯಾವ್ದಪ್ಪ?
ಓ. ಆ.
ಚೋಳೂರು ಹೊಸಕೆರೆ.
ಆ.
ಏ ಚೋಳೂರು ಹೊಸಕೆರೆ.
ಅಯ್ಯೋ, ಏನಪ್ಪ?
ಏನಪ್ಪ ಅಂದ್ರೆ ಒಳ್ಳೆ ಕಿವುಡಂತಾಗ ಬಂದಲ್ಲಪ್ಪ ನಾನು ಕೇಳಕ್ಕೆ.
ಹಾ.
ಏ ಯಜಮಾನ್ರೆ, ಚೋಳೂರು ಹೊಸಕೆರೆಗೆ ಹೋಗೋ ರೋಡ್ ಯಾವುದು?
ಹಾ. ಆ.
ಚೋಳೂರು ಹೊಸಕೆರೆಗೆ ಹೋಗೋ ರೋಡು.
ಚೋ ಚೋಳು ಹೊಸ್ಕೆರೆ?
ಹಾ.
ಯಪ್ಪ, ಚೋಳು ಪಾಳು ಎಲ್ಲ ಹಿಂದೆ ನಮ್ಮೂರ ಮಸ್ತಾಗಿದ್ವಪ್ಪ, ತುಂಬ್ಕೊಂಡಿದ್ದು. ಹಾವು ಇದ್ದು, ಅದ್ರ ಸಂದೆಗೆ ಬೇಕಾದಷ್ಟು ಹಾವು ಚೋಳು ಎಲ್ಲ ಇದ್ದು ಹಿಂದೆ ನಮ್ಮೂರ್ನಾಗೆ.
ಏ ಏ
ಈಗ ನಮ್ಮೂರಾಗ ಊರಾಗ ಯಾವೂ ಇಲ್ಲ ಕಣಪ್ಪ. ಏನು ಈಗ ಆಮೇಲೆ ಹೊಸ್ಕೆರೆ ಪಸ್ಕೆರೆ ಅಂದೆ, ಯಾವ ಹೊಸ್ಕೆರೆಗೆ ಹೊಸ್ಕೆರೆ ಕಟ್ಟಿಸ್ತೀನಿ ಏನೋ ದುಡ್ಡು ಪಡ್ಡು ಸಿಕ್ಲಿರೋ ಒಟ್ಟು ನಾನೇನ ಯಾವ್ದನ ಈಗ ನಮ್ಮ ಸುತ್ತ ಇರೋವಲ್ಲ, ನಮ್ಮ ಸುತ್ತ ಇರೋವಲ್ಲ ಬರೀ ಹಳೆ ಕೆರೆನೇನೆ.
ಅಲ್ಲ ಕಣ್ರಿ. ಏ
ಯಾವ್ದನ ದುಡ್ಡು ಗಿಡ್ಡು ಬಂದರೆ ಹೊಸ್ಕೆರೆ ಕಟ್ಟಿಸ್ತೀನಿ ಬಿಡಪ್ಪ, ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ. ಚೋಳು ನಮ್ಮೂರಾಗೆ ಯಾವ ಚೋಳು ಪಾಳು ಹಾವು ಯಾವೂ ಇಲ್ಲ ಸದ್ಯಕ್ಕೆ.
ಏ ಚೋ ಏ ಏ ಕಿವುಡಪ್ಪ, ಚೋಳೂರು ಹೊಸಕೆರೆಗೆ ಹೋಗೋ ರೋಡು.
ಯಾವನ ಬಂದರೆ ನಿನ್ಗೆ ಹೇಳಿ ಕಳಿಸ್ತೀನಿ ಹೋಗಪ್ಪ. ಆ. ಆ.
ಚೋಳೂರು ಹೊಸಕೆರೆ.
ಯಪ್ಪ, ಚೋಳು ಪಾಳು ಎಲ್ಲ ನಾನು ಮಾ ಹೇಳಿವನಪ್ಪ, ಚೋಳು ಹಾವು ಎಲ್ಲ ನಮ್ಮ ಊರಾಗ ಹಿಂದೆ ಎಲ್ಲ ಇದ್ದು.
ಏ ಒಳ್ಳೆ ಕಿವುಡನ್ ತಕ್ ಬಂದಲ್ಲಪ್ಪ, ನನಗೂ ಕಿವಿ ಕೇಳವ.
ಈಗ ಒಳ್ಳೆ ಒಳ್ಳೆ ವ- ಇವು ಹಾವುಗಳು ಇದ್ದು, ಬೇಕಾದಷ್ಟು ಚೋಳುಗಳು ಇದ್ದು.
ಹಾಂ.
ಆಮೇಲಿಂದ ಎಲ್ಲಿ ಹೊಸ್ಕೆರೆ ಪಸ್ಕೆರೆ ನಮ್ಮ ಊರಾಗ ಸುತ್ತ ಇರೋವೆಲ್ಲ ಹಳೆ ಕೆರೆ ಕಣಪ್ಪ, ಒಂದೂ ಹೊಸ್ಕೆರೆ ಇಲ್ಲ.
ಏ ಏ
ಏನೋ ದುಡ್ಡು ಪಡ್ಡು ಸಿಕ್ಲಿ ಕಟ್ಟಿಸ್ತೀನಿ ಒಂದೆರಡು ಕೆರೆಗಳ್ನ, ಅವಾಗ ಚೋಳು ಪಾಳು ತಂದು ಅಲ್ಲಿಗೆ ಬಿಟ್ಕೊಂಡಿವಿ ಅಂತ ಹೋಗಪ್ಪ ಎಸಟು. ಆ ಇಲ್ಲ.
ಏ ಅಲ್ಲ ಕಣ್ರಿ, ಚೋಳೂರು ಹೊಸಕೆರೆ ರೋಡು, ಚೋಳೂರು ಹೊಸಕೆರೆ ರೋಡು.
ಆ. ಏನಪ್ಪ? ಓ, ಆ ಚೋಳು ಹೊಸ್ಕೆರೆ ಅಂದ?
ಹ್ಞೂ, ಅದೇ ಅದೇ ಹೇಳಿದ್ದು, ಒಳ್ಳೆ ಕಿವುಡನ್ದಾಗ ಬಂದಲ್ಲಪ್ಪ.
ಹೋಗಿ ಹಿಂಗ ಸೊಲ್ಟೋಗ್ ಹೊಲ್ಟೋಗ್ ಹೊಲ್ಟೋಗ್ ಹೋಗಿ ಹೇಳಪ್ಪ, ಹಿಂಗೆ ಹೋಗಪ್ಪ, ಹಿಂಗೆ ಹೋಗಪ್ಪ, ಇದೆ ಹೋಗಪ್ಪ. ಹ್ಞೂ, ಹೋಗ.